ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಿದ್ದೀರಾ ನೀವು ಆಲ್ರೆಡಿ. ಸೊ ಕಾವ್ಯ ವರ್ಸಸ್ ರಕ್ಷಿತ್ ಅವರ ಮಧ್ಯೆ ಗಿಮಿಕ್ ಯಾರದ್ದು, ಸ್ಟ್ರಾಟಜಿ ಯಾರದ್ದು ಅನ್ನುವಂಥ ಒಂದು ಫೈಟ್ ನಡೀತಾ ಇದೆ. <laughs> ಟಗರ್ ಪುಟ್ಟಿ ಟಗರ್ ಪುಟ್ಟಿ ಟಗರ್ ಪುಟ್ಟಿ, ಚಿಕ್ಕ ಹುಡುಗಿನ ದೊಡ್ಡ ಹುಡುಗಿನ ಏನು ಎತ್ತ ಅಂತ ಸುಮಾರು ಜನಕ್ಕೆ ಕನ್ಫ್ಯೂಸ್ ಆಗಿರ್ಬೋದು. ಬಿಗ್ ಬಾಸ್ ಮನೆ ಒಳಗಡೆಗೆ ಕಾಲಿಟ್ಟಿದ್ದಾರೆ ಅಂತಂದರೆ ಯಾರು ಚಿಕ್ಕವರು ದೊಡ್ಡವರು ಅದ್ಯಾವುದು ಕೂಡ ಮ್ಯಾಟ್ರ್ ಆಗಲ್ಲ. ಸೊ ಇಲ್ಲಿವರೆಗೂ ಕೂಡ ಉಳಿದಿದ್ದಾರೆ ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಏನಾದರೂ ಒಂದು ಮಾಡ್ತಿದ್ದಾರೆ ಅಂತಲೇ ಅರ್ಥ. ಓಕೆ, ಸೊ ಆಟ ಸೀರಿಯಸ್ ಆಗಿ ಹೋಗಿದೆ. ಸೊ ಸ್ಟ್ರಾಟಜಿಗಳು, ಗಿಮಿಕ್ಗಳು, ಇಲ್ಲಿರುವಂಥ ಎಲ್ಲ ಬತ್ತಳಿಕೆಗಳನ್ನು ಇವಾಗ ಹೊರಗಡೆ ತೊಗೊಂಡು ಬರಲೇಬೇಕು. ಆ್ಯಂಡ್ ಒಬ್ಬೊಬ್ಬರ ಮುಖವಾಡಗಳು ಕೂಡ ಕಳಿಸ್ತಾನೇ ಹೋಗುತ್ತೆ ಇವಾಗ. ಓಕೆ, ಆಟ ಸೀರಿಯಸ್ ಆಗಿರೋದ್ರಿಂದ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ರೆ ನೀವು ಅಲ್ಲಿ ಫುಲ್ಲು ಚಾಕು ಗೀಕು ಹಾಕೆಲ್ಲ ಚುಚ್ಚೋವಂಥದ್ದು ನಡೀತಾ ಇದೆ ಟಾಸ್ಕು. ಅದು ನಾಮಿನೇಷನ್ ಟಾಸ್ಕ್ ಆ್ಯಕ್ಚುಲಿ ಅದು. ಸೊ ಇದೇ ರೀತಿಯ ಒಂದು ಟಾಸ್ಕ್ ಲಾಸ್ಟ್ ಸೀಸನ್ ಕೂಡ ಆಗಿತ್ತು. ಸೊ ಅವಾಗವಾಗ ನಮ್ಮ ಒಂದು ಹನುಮಂತದೊಂದು ರೀಲ್ ಬರ್ತಾ ಇರುತ್ತೆ, ನೋಡಿರ್ತಾ ನೀವು ಅನ್ಕೊಂತೀನಿ ನಾನು. ಸೊ ಅಲ್ಲಿ ಅವನು ಹಿಂದೆ ಬೆನ್ನಿಗೆ ಈ ಥರ ಹಾಕೊಂಡಿರ್ತಾನೆ, ಹಿಂದ್ಗಡೆ ಚೂರಿ ಇರುತ್ತೆ ಅವನಿಗೆ. ಸೊ ಅವನಿಗೆ ಒಂದು ಬಿಗ್ ಬಾಸ್ ಹೇಳ್ತಾರೆ, ಸೊ ಹನುಮಂತು ಅಂತ ಹೇಳ್ತಾರೆ. ಅಂದರೆ ಅವನು ತೆಗೆದ್ಬಿಟ್ಟು ಇನ್ನೊಬ್ರಿಗೆ ಆ ಚೂರಿನ ಚುಚ್ಚಬೇಕು. ಸೊ ಅವಾಗ ಅಲ್ಲಿ ತೆಗಿಯೋಕ್ಕೆ ಹೆಲ್ಪ್ ಮಾಡಿದ್ದಂಥದ್ದು ರಜತ್ ಹೆಲ್ಪ್ ಮಾಡ್ತಾನೆ, ಅವ್ನು ತೆಕ್ಕೊಡ್ತಾನೆ. ತೆಕ್ಕೊಟ್ಟಿದ್ದಾದ್ಮೇಲೆ ಅವ್ನು ಏನು ಮಾಡ್ಬೇಕು ಗೊತ್ತಲ್ಲ, ಹನುಮಂತ ತೊಗೊಂಡೋಗಿ ತಿರ್ಗಿ ಅವನಿಗೆ ಚುಚ್ತಾನೆ. ಯಾರು ತೆಗಿಯೋಕೆ ಹೆಲ್ಪ್ ಮಾಡಿದ್ದ ರಜತ್, ಅವನಿಗೆ ತೊಗೊಂಡೋಗಿ ಅದನ್ನ ಚಾಕುನ ಚುಚ್ತಾನೆ. ಸೊ ಅವಾಗ ಯಾರು ನಮ್ಮ ರಜತ್ ಫುಲ್ ಶಾಕು, ನಾನೇನಾ ಅಂತ ಹೇಳ್ಬಿಟ್ಟು, ಅಂದರೆ ನನ್ನ ಕೈಯಿಂದ ತೆಗೆಸ್ಕೊಂಡ್ಬಿಟ್ಟು ನನಗೆ ಚುಚ್ಬಿಟ್ನಲ್ಲ ಅಂತ. ಸೊ ಅದು ನಂಗೆ ನೆನಪಾಯಿತು, ಜಸ್ಟ್ ನಿಮ್ಗೆ ಹಂಚ್ಕೊಂಡೆ ಅಷ್ಟೇ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ರೆ ನೀವು, ಸೊ ಇಲ್ಲಿ ಕಾವ್ಯ ವರ್ಸಸ್ ರಕ್ಷಿತ ನಡೀತದೆ. ಅಗೇನ್ ಈ ವಾರದಲ್ಲೂ ಕೂಡ ಇದೇ ರೀತಿಯಲ್ಲಿ ಒಂದು ನಡೀತಿರುವಂಥದ್ದು. ಅಲ್ಲಿ ಸ್ಟಾರ್ಟಿಂಗಲ್ಲೇ ಸೊ ಬಿಗ್ ಬಾಸ್ ಹೇಳುವಂಥದ್ದು ಏನು ಅಂತಂದ್ರೆ, ಈ ಮನೆಯಲ್ಲಿ ಇರಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಆರಿಸಿ ಚೂರಿಯನ್ನು ಚುಚ್ಚಬೇಕು ಅಂತ ಹೇಳ್ತಿದ್ದಾರೆ. ಸೊ ಅದೇ ರೀತಿಯಲ್ಲಿ ನೋಡ್ತಾ ಇದ್ದಾರೆ ನೀವು ಸ್ಟಾರ್ಟಿಂಗಲ್ಲೇ. ಸೊ ಅಶ್ವಿನಿ ಅವರು ಕಾವ್ಯ ಅವ್ರನ್ನ ಚೂಸ್ ಮಾಡಿ ಒಂದು ಚಾಕುನ ಚುಚ್ತಾ ಇದ್ದಾರೆ. ಅದಕ್ಕೆ ಮೇ ಬಿ ಒಂದು ಕಾರಣ ಕೊಟ್ಟಿರ್ತಾರೆ. ಆ್ಯಂಡ್ ಧ್ರುವಂತ್ ಅಭಿ ಅವ್ರನ್ನ ಚುಚ್ತಾ ಇರುವಂಥದ್ದು, ಅಭಿ ಮೇ ಬಿ ಗೊತ್ತಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ರಘು ಅಂತ ಬಂದಾಗ ಗಿಲ್ಲಿ ಅವ್ರನ್ನ ಚುಚ್ತಾ ಇದ್ದಾನೆ. ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಅಲ್ಲಿ ಗಿಲ್ಲಿಗೆ ಸ್ವಲ್ಪ ಸ್ವಲ್ಪ ಕೆಲವರೆಲ್ಲ ಅಲ್ಲಿ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ರಘು ಅಂತ ಬಂದಾಗ ಸೊ ಕಾಂಪಿಟೇಟರ್ ಹಿಡಿದ್ರೆ ದೊಡ್ಡವ್ರನ್ನ ಹಿಡಿಯೋಣ ಅಂತ ಒಂದು ಇಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡಿರುವಂಥದ್ದು. Because ಬೇರೆ ಬೇರೆನ ಟಾರ್ಗೆಟ್ ಮಾಡೋದಕ್ಕಿಂತ ಟಾಪ್ ಸ್ಟೂಡೆಂಟ್ ಯಾರಿದ್ದಾರೆ ಸೊ ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ಬೆಟರ್ ಅಂತ ಹೇಳಿ ಸೊ ರಘು ಅವರು ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಆ್ಯಂಡ್ ಕಾವ್ಯ ಅಂತ ಬಂದಾಗ ರಾಶಿಕರ್ನ ಈ ಒಂದು ಅಂದರೆ ಚುಚ್ಚಿರುವಂಥದ್ದು, ನಾಮಿನೇಟ್ ಮಾಡ್ತಿರುವಂಥದ್ದು. ಕಾರಣ ಏನು ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ಆ್ಯಂಡ್ ಮಾಳು ಅಂತ ಬಂದಾಗ ಧ್ರುವಂತ್ ಅಂದರೆ ವಿಷ ತುಂಬ್ತಾರೆ ಬೇರೆ ಒಂದು ಇದರಲ್ಲಿ, ಬೇರೆಯವರ ಒಂದು ಮನಸ್ಸಲ್ಲಿ ಅನ್ನೋ ರೀತಿಯಲ್ಲಿ. ಸೊ ಅದು ಮಾಳು ಅಲ್ಲಿ ಕೊಟ್ಟಿದ್ರು, ಅಗೇನ್ ಅದು ಕಂಟಿನ್ಯೂ ಆಗ್ತಾ ಇದೆ ಅಂತ ಅನ್ಸುತ್ತೆ. ಸೊ ಧ್ರುವಂತ್ ಅವ್ರನ್ನ ಮಾಳು ಅವರು ಚೂಸ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಓಕೆ, ಆ್ಯಂಡ್ ರಕ್ಷಿತಾ ಅಂತ ಬಂದಾಗ ಇಲ್ಲಿ ಕಾವ್ಯ ಅವ್ರನ್ನ ಚೂಸ್ ಮಾಡಿದ್ದಾರೆ. ಓಕೆ, ರಕ್ಷಿತಾ ಅವರು ಕಾವ್ಯಗೆ ಚುಚ್ಚಬೇಕು ಅಂತಂದಾಗ ಅದು ಯಾವ ಮಟ್ಟಿಗೆ ಅಗ್ರೆಸಿವ್ ಅಲ್ಲಿ ಬಂದಿದ್ದಾರೆ ಅಂತಂದ್ರೆ, ಏನೋ ಬಂದು ಹಿಂಗೇನೋ ಅವ್ರು ಹಂಗೆ ಹೊಟ್ಟೆಗೆ ಚುಚ್ತಾರಲ್ಲ ಆ ರೇಂಜಿಗೆ ಕೋಪದಲ್ಲಿ ಬಂದು ಚುಚ್ಚಿದ್ದಾರೆ. ಸೊ ಅಷ್ಟೊಂದು ಅಗ್ರೆಷನ್ ಬೇಕಿತ್ತಾ ಅಂದರೆ ಹೌದು ಬೇಕಿತ್ತು. ಈ ಒಂದು ಟೈಮಲ್ಲಿ ಅಷ್ಟು ಅಗ್ರೆಷನ್ನು, ಅಷ್ಟೊಂದು ಫೋರ್ಸ್ಫುಲಿ ಬಂದು ಚುಚ್ಚುವಂಥದ್ದು ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ. ಅವಾಗಲೇ ಹೇಳಿದ್ನಲ್ವಾ, ಸೊ ಆಟ ಫುಲ್ ಇವಾಗ ಸೀರಿಯಸ್ ಆಗಿದೆ, ಇನ್ನೇನಿದ್ರು ಕೂಡ ತೋರ್ಸ್ಕೊಬೇಕು ನಾನು ಏನಕ್ಕೆ ಇಲ್ಲಿ ಇದೀನಿ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೆ ರಕ್ಷಿತಾ ಅವರು ತೋರಿಸ್ಕೊಂತಿದ್ದಾರೆ. ಅಥವಾ ಅದಕ್ಕಿಂತ ಹಿಂದೆ ಏನಾದರೂ ಅಲ್ಲಿ ಮಾತುಕತೆ ಏನಾದರೂ ಆಗಿರ್ಬೋದು, ಕನ್ವರ್ಸೇಷನ್ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ರಕ್ಷಿತಾ ಅವರು ಆ ರೇಂಜಿಗೆ ಬಂದು ಓಡ್ ಬಂದು ಹಾಕೊಂಡು ಚುಚ್ಚಿದ್ದಾರೆ. ಅಂಡ್ ಇಲ್ಲಿ ರಕ್ಷಿತಾ ಒಂದು ರೀಸನ್ ಕೊಡಬೇಕಾಗತ್ತೆ. ಅಂಡ್ ಅದೇ ರೀತಿಯಲ್ಲಿ ರೀಸನ್ ಕೊಟ್ಟಿದ್ದಾರೆ. ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಿ ಅಲ್ವಾ, ಸೊ ವೀಕ್ ಇರೋರಿಗೆ ಹೊರಗೆ ಹಾಕಬೇಕು ಫಸ್ಟು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಇವ್ರ ಪ್ರಕಾರ ಏನಂತಾರೆ, ಫಸ್ಟ್ ಯಾರು ವೀಕ್ ಇರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ ಇಷ್ಟು ಜನರಲ್ಲಿ ಯಾರು ವೀಕ್ ಇದ್ದಾರೆ, ಸೊ ಅವ್ರನ್ನ ಚೂಸ್ ಮಾಡಿ ಫಸ್ಟ್ ಆಚೆ ಹಾಕಬೇಕು ಫಸ್ಟು ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಈ ಸ್ಟೇಟ್ಮೆಂಟ್ ತಗೊಳಕ್ ಹೋದ್ರೆ ಹಿಂದೆ ಒಂದೆರಡು ನಾಮಿನೇಷನ್ ಬಗ್ಗೆ ಮಾತಾಡೋಣ. ಯಾರು ನಮ್ಮ ರಕ್ಷಿತಾ ಅವ್ರದ್ದು ಒಬ್ಬರ ಹೆಸರು ಅಗೇನ್ ಲಾಸ್ಟ್ ವೀಕಲ್ಲೂ ಕೂಡ ಅಷ್ಟೇ ಕಾವ್ಯ ಅವ್ರದ್ದು ತಗೊಂಡಿರ್ತಾರೆ ಲಾಸ್ಟ್ ವೀಕಲ್ಲಿ. ಅಂಡ್ ಇನ್ನೊಬ್ಬರ ಹೆಸರು ಗಿಲ್ಲಿ ತಗೊಂಡಿರ್ತಾರೆ. ಸೊ ರಕ್ಷಿತ್ ಅವ್ರು ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದಾರೆ ಅಂತಂದ್ರೆ ಗಿಲ್ಲಿ ಅವ್ರನ್ನ ಲಾಸ್ಟ್ ವೀಕ್ ಅಂದ್ರೆ ಇವ್ರ ಪ್ರಕಾರ ಗಿಲ್ಲಿ ವೀಕೆಸ್ಟ್ ಒಂದು ಏನಂದ್ರೆ ಅದು ಕಂಟೆಸ್ಟೆಂಟ್ ಅಂತ ಅನ್ಸುತ್ತೆ ಅವ್ರ ಪ್ರಕಾರ. ಅಂಡ್ ಕಾವ್ಯ ಕೂಡ ಅಷ್ಟೇ. ಸೊ ಇವಾಗೂ ಕಾವ್ಯ ತಗೊಂಡ್ರೆ ಲಾಸ್ಟ್ ವೀಕಲ್ಲೂ ಕೂಡ ಕಾವ್ಯ ತಗೊಂಡಿದ್ರು. ಅಂದ್ರೆ ಕಾವ್ಯನ ಅಟ್ಲೀಸ್ಟ್ ನಂಬೋದು. ಬಟ್ ಗಿಲ್ಲಿ ನಿಮ್ಗೆ ಅನ್ಸುತ್ತಾ ಸೊ ವೀಕೆಸ್ಟ್ ಕಂಟೆಸ್ಟೆಂಟ್ ಅಂತ? Because ಇವರು ಇವಾಗ ಹೇಳ್ತಿದಾರಲ್ವಾ, ಸೊ ನಾಮಿನೇಷನ್ ಅಂತ ಬಂದಾಗ ಫಸ್ಟ್ ನಾವು ಆಚೆ ಹಾಕ್ಬೇಕಾಗಿರುವಂಥದ್ದು ಯಾರನ್ನ ಅಂತಂದ್ರೆ ವೀಕೆಸ್ಟ್ ಕಂಟೆಸ್ಟೆಂಟ್ ಅಂತ. ಸೊ ಇಲ್ಲಿ ಕಾವ್ಯ ಹೆಸರು ತಗೊಂಡಿದ್ದಾರೆ. ಓಕೆ, ತೊಂದ್ರೆನೇ ಇಲ್ಲ. ಹಾಗಾದ ಮಾತ್ರಕ್ಕೆ ಲಾಸ್ಟ್ ವೀಕಲ್ಲೂ ಕೂಡ ಮೇ ಬಿ ಇವ್ರದ್ದು ಇದೇ ಡಿಸಿಷನ್ ಆಗಿರುತ್ತೆ. ಅಂದ್ರೆ ವೀಕ್ ಇರೋರು ಅಂದ್ರೆ ಅವ್ರ ಪ್ರಕಾರ ಗಿಲ್ಲಿ ವೀಕೆಸ್ಟ್ ಕಂಟೆಸ್ಟೆಂಟ್ ಅಂತ ಇಲ್ಲಿ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅವತ್ತು ಹೇಳಿಲ್ಲ, ಬಟ್ ಇವತ್ತು ಹೇಳ್ತಿದ್ದಾರೆ. ಅವತ್ತು ಕೊಟ್ಟಿರುವಂಥ ರೀಸನ್ನೇ ಬೇರೆ. ಅದೇನದು ಪ್ರೊಫೆಷನ್ ಮಾತಾಡಿದ್ದಾರೆ ಹಾಗೆ ಹೀಗೆ ಸವಿರುಚಿ ಅಂತ ಬಂದಾಗ ಓಕೆ, ಅದು ಕೂಡ ಕೆಟ್ಟ ಅದು ರೀಸನ್ ಅದು. ಓಕೆ, ಯಾರೋ ಹೇಳಿರೋದನ್ನ ಕೇಳಿ ನಾಮಿನೇಟ್ ಮಾಡಿರುವಂಥದ್ದು ರಕ್ಷಿತ್ ಅವರು. ಅಂಡ್ ಅದಕ್ಕಿಂತ ಮುಂಚೆ ಒಂದ್ 2-3 ವಾರದ ಹಿಂದೆ ರಘು ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಸುದಿ ಅವ್ರನ್ನ ಸೇವ್ ಮಾಡಿ. ಅಂದ್ರೆ ಇವ್ರ ಪ್ರಕಾರ ಸುದಿ ಸ್ಟ್ರಾಂಗ್ ಕಂಟೆಸ್ಟೆಂಟು ಅಂಡ್ ರಘು ಅವರು ವೀಕ್ ಕಂಟೆಸ್ಟೆಂಟು ಅಂತ. ಯಾವ ರೇಂಜಿಗೆ ಜಡ್ಜ್ಮೆಂಟ್ ಇದೆ ನೋಡಿ ರಕ್ಷಿತಾ ಅವ್ರದ್ದು. ಆಹಾ, ವೀಕೆಸ್ಟ್ ಕಂಟೆಸ್ಟೆಂಟ್ ಅಂದ್ರೆ ಇವ್ರ ಪ್ರಕಾರ ರಘು, ಗಿಲ್ಲಿ ಮತ್ತೆ ಕಾವ್ಯ. ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಸಖತ್ ಸ್ಟ್ರಾಂಗ್ ಆಗಿದ್ದಾರೆ. ಸ್ಪಂದನಾದ್ರೂ ಆಗಿರ್ಬೋದು, ಅಭಿ ಆದ್ರೂ ಆಗಿರ್ಬೋದು, ಅಥವಾ ಮಾಳು ಆದ್ರೂ ಆಗಿರ್ಬೋದು. ಓಕೆ, ಮುಂದೆ ಮಾತಾಡೋಣ. ಅಂಡ್ 1% ಕೂಡ ಅನ್ಸಲಿಲ್ಲ ನೀವು ನನ್ನ ಕಾಂಪಿಟೇಟರ್ ಅಂತ ಅಂತ ಹೇಳ್ತಿದ್ದಾರೆ. ಅಂದ್ರೆ 1% ಕೂಡ ಅನ್ಸ್ಲಿಲ್ಲ ಅಂತ ಅವರಿಗೆ ಕಾವ್ಯ ರಕ್ಷಿತಾ ಅವರ ಕಾಂಪಿಟೇಟರ್ ಅಂತ. ಓಕೆ, ಆ ಥರ ಅನ್ಸ್ಬೇಕು ಅಂತ ಏನಿಲ್ಲ. ಸೊ ಅನ್ಸಿಲ್ಲ ಅಂದ್ರೆ ಅನ್ಸಿಲ್ಲ ಅಷ್ಟೇ. ಬಟ್ ಅದು ಸ್ಪೆಸಿಫೈ ಮಾಡಿ ಹೇಳೋದಿದೆಯಲ್ಲ, 1% ಕೂಡ ಅನ್ಸಿಲ್ಲ ಅನ್ನೋದು, ಇದು ಪಕ್ಕ ಗಿಮಿಕ್ ಅಂತಾನೆ ಅನ್ಸುತ್ತೆ ನನಗೆ. ಓಕೆ, ಕಾಂಪಿಟೇಟರ್ ಅಲ್ಲ ಅಂತ ಅನ್ಸಿರ್ಬೋದು, ಬಟ್ 1% ಕೂಡ ಅಂತ ಪ್ರೆಸ್ ಮಾಡಿ ಹೇಳೋದಿರುತ್ತಲ್ಲ ಅದು. ಸೊ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಏನೋ ಒಂದು ತೋರಿಸ್ಲಿಕ್ಕೆ ಹೊರಟಿದ್ದಾರೆ ಅಂತ. ಓಕೆ, ಇದಾದ್ಮೇಲೆ ವಿನ್ನಿಂಗ್ ಟ್ಯಾಗ್ ಬೇಕು, ಒಂದು ಎಫರ್ಟ್ ಕೂಡ ಇರಲ್ಲ ಗೇಮಲ್ಲಿ ಅಂತ ಹೇಳ್ತವ್ರೆ. ನಾನು ನೋಡಿರೋ ಪ್ರಕಾರ ಇಲ್ಲಿವರೆಗೂ ಕಾವ್ಯ ಗೆದ್ದಿರೋವಂಥದ್ದು ತುಂಬಾ ಅಂದ್ರೆ ತುಂಬಾ ಟಾಸ್ಕ್, ತುಂಬಾ ಕಮ್ಮಿ ಟಾಸ್ಕ್ಗಳು. ಬಟ್ ಎಫರ್ಟು ಅಂತ ಬಂದಾಗ ಎಫರ್ಟ್ 100% ಹಾಕಿದ್ದಾರೆ. ಬಟ್ ಇಲ್ಲಿ ರಕ್ಷಿತಾ ಹೇಳ್ತಿರೋದು ಅಂತಂದ್ರೆ ವಿನ್ನಿಂಗ್ ಟ್ಯಾಗ್ ಬೇಕು, ಒಂದು ಸಪೋರ್ಟ್ ಇರಲ್ಲ, ಅಂದ್ರೆ ಸಾರಿ ಎಫರ್ಟ್ ಇರಲ್ಲ, ಸಪೋರ್ಟ್ ಅಲ್ಲ ಎಫರ್ಟ್ ಇರಲ್ಲ ಅಂತ ಅದನ್ನ ಒಂಥರ ಈ ಆ ಬಾಡಿ ಲ್ಯಾಂಗ್ವೇಜ್ ತುಂಬಾ ಚೆನ್ನಾಗಿದೆ ಕೇಳಲಿಕ್ಕೆ ನನಗೆ. ಸೊ ಆ ಥರ ಹೇಳ್ತಿದ್ದಾರೆ. ಅಂಡ್ ನಾನು ಇದಂತೂ ನಂಬಲ್ಲ, because ಕಾವ್ಯ ಅಂತ ಬಂದಾಗ ಸುಮಾರು ಇದರಲ್ಲಿ ಸೋತಿದ್ದಾರೆ, ಬಟ್ ಎಫರ್ಟ್ ಅಂತೂ ಖಂಡಿತವಾಗ್ಲೂ ಹಾಕಿದ್ದಾರೆ, ಅದನ್ನ ಯಾರು ಕೂಡ ಇಲ್ಲ ಅಂತ ಹೇಳಿಕ್ಕಾಗಲ್ಲ. ಅಂಡ್ ಈ ಒಂದು ನಾಮಿನೇಷನ್ ಬಗ್ಗೆ ನನಗೆ ಅನಿಸ್ತಿರೋದು ಏನು ಅಂತಂದ್ರೆ, ಖಂಡಿತವಾಗ್ಲೂ ರಕ್ಷಿತ್ ಅವರು ಕಾವ್ಯ ಅವ್ರನ್ನ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ, ಒಂದ್ 2-3 ವೀಕಿಂದ ಮಾಡ್ತಾರೆ. Because ಒಂದ್ಸರಿ ಇದೇ ಕಾವ್ಯ ಅವರು ಸೊ ಅಲ್ಲಿ ರಘು ಅವ್ರನ್ನ ನಾಮಿನೇಟ್ ಮಾಡಿದಾಗ ಸೊ ಅವ್ರನ್ನ ಎಕ್ಸ್ಪೋಸ್ ಮಾಡ್ತಾರೆ ರಕ್ಷಿತಾಗೆ. ಯಾಕಂತಂದ್ರೆ ಅವ್ರು ಒಂದ್ಸರಿ ಹೇಳ್ತಾರೆ ವೀಕ್ ಅವ್ರನ್ನ ಆಚೆ ಹಾಕ್ಬೇಕು ಅಂತಾರೆ, ಬಟ್ ಇಲ್ಲಿ ರಘು ಅವ್ರನ್ನ ನಾಮಿನೇಟ್ ಮಾಡಿದಾಗ ಅಲ್ಲಿ ರಕ್ಷಿತಾ ಅನ್ಕೋತಾರೆ, ಹೌದು ನಾನು ಮಿಸ್ಟೇಕ್ಸ್ ಮಾಡಿಬಿಟ್ಟೆ ಅಂತ. ಸೊ ಅವ್ರ ಬಾಯಿಂದ ಒಂದು ಪದ ಬರುತ್ತೆ. ಸೊ ಅಂದ್ರೆ ಇಲ್ಲಿ ಕಾವ್ಯ ಅವರು ನನ್ನ ಎಕ್ಸ್ಪೋಸ್ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಆಮೇಲೆ ಹೋಗಿ ಅಲ್ಲಿ ರಘು ಹತ್ರ ಹೇಳಿ ನನ್ನ ಫಾಲೋವರ್ಸ್ ಇದ್ರೆ ವೋಟ್ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಬಂತು. ಅದಾದ್ಮೇಲೂ ಕೂಡ ಅಷ್ಟೇನೆ. ಸೊ ಇದು ಆಕ್ಚುಲಿ ವೀಕೆಂಡಲ್ಲೂ ಕೂಡ ಚರ್ಚೆ ಆಯ್ತು. ಸುದೀಪ್ ಸರ್ ಕೇಳಿದ್ರು ರಘು ಅವ್ರನ್ನ ಯಾಕೆ ನಾಮಿನೇಟ್ ಮಾಡಿದಿರ ಅಂತ ಕೇಳಿದಾಗ, ಸೊ ಅವಳು ಒಂಥರ ಸಿಲ್ಲಿ ಸಿಲ್ಲಿ ರೀಸನ್ ಕೊಟ್ಲು. ಸೊ ಅವಾಗ ಸುದೀಪ್ ಸರ್ ಹೇಳಿರುವಂಥದ್ದು ಏನಂತಂದ್ರೆ, ಈ ತರ ಸಿಲ್ಲಿ ಸಿಲ್ಲಿ ರೀಸನ್ ಇಂದ ನಿಮ್ಮ ಒಬ್ಬ ಕಂಟೆಸ್ಟೆಂಟ್ ಆಚೆ ಹೋಗ್ಬಹುದು, ಸೊ ಸ್ವಲ್ಪ ಸೀರಿಯಸ್ ಆಗಿ ಈ ತರ ರೀಸನ್ಗಳು ಕೊಡಿ ಅಂತ ಹೇಳಿದಾಗ, ಸೊ ಅಲ್ಲಿ ಏನಾಯ್ತು ಮೇ ಬಿ ರಕ್ಷಿತಾಗೆ ಎಲ್ಲೋ ಸ್ವಲ್ಪ ಹರ್ಟ್ ಆಗಿದೆ. ಅದು ಎಕ್ಸ್ಪೋಸ್ ಮಾಡಿರುವಂಥದ್ದು ಬೇರೆ ಯಾರು ಅಲ್ಲ, ಇದೇ ಕಾವ್ಯ ಎಕ್ಸ್ಪೋಸ್ ಮಾಡಿರುವಂಥದ್ದು ಅಲ್ಲಿ ರಕ್ಷಿತಾ ಆಟನ. ಸೊ ಅಲ್ಲಿಂದ ಕಾವ್ಯ ಅವ್ರನ್ನ ರಕ್ಷಿತಾ ಅವರು ಟಾರ್ಗೆಟ್ ಮಾಡ್ಕೊಂಡೇ ಬರ್ತವ್ರೆ. ಈ ಒಂದು ನಾಮಿನೇಷನ್ಗೂ ಕೂಡ ಅಷ್ಟೇನೆ. ಸೊ ಕಾವ್ಯ ಅವರು ಎಲ್ಲೋ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಸೊ ಇಲ್ಲಿ ಅಗೇನ್ ಇಲ್ಲಿ ರಕ್ಷಿತ್ ಅವರು ಅವ್ರನ್ನ ಉಲ್ಟಾ ಟಾರ್ಗೆಟ್ ಮಾಡಿ ಡೈರೆಕ್ಟಾಗಿ ಅವ್ರನ್ನೇ ನಾಮಿನೇಷನ್ ಮಾಡ್ತಾರೆ. ಕೊಟ್ಟಿರುವಂಥ ರೀಸನ್ಗಳ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಸೊ ನಿಮಗೇನು ಸರಿ ಅನ್ಸಿದ್ರೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಬಿಡಿ ಅಂತ ನಾನು ಆಡಿಯನ್ಸ್ಗಳು ಅಂತದ್ದು. ಓಕೆ, ಸೊ ಇದಾದ್ಮೇಲೆ ಸೊ ರಕ್ಷಿತಾ ರೀಸನ್ ಕೊಡ್ತಾರೆ, ಅದಕ್ಕೆ ತಿರುಗುತ್ತರ ಅಂತ ಹೇಳ್ಬಿಟ್ಟು ಕಾವ್ಯ ಅವ್ರು ಕೊಡ್ತಾರೆ. ಸೊ ಅಲ್ಲಿ ಕೊಡುವಂಥದ್ದು ಏನಂತಂದ್ರೆ, ನಿನ್ನ ಡ್ರಾಮಾ, ನಿನ್ನ ಸ್ಟ್ರಾಟಜಿ, ನಿನ್ನ ಚೀಪ್ ಗಿಮಿಕ್ ನನ್ನ ಹತ್ರ ನಡೆಯಲ್ಲ ಅಂತ ಕಾವ್ಯ ಹೇಳ್ತಿರುವಂಥದ್ದು. And drama, strategy, cheap gimmick ನನ್ನ ಹತ್ರ ನಡೆಯಲ್ಲ ಅನ್ನೋದಕ್ಕಿಂತ ಸೊ ಯಾಕೆ ನಾನು ನಿನಗಿಂತ ಬೆಟರ್ ಆಗಿದ್ದೀನಿ ಅನ್ನುವಂಥದ್ದನ್ನ ಕಾವ್ಯ ಅವರು ಹೇಳ್ಬೋದಾಗಿತ್ತು. ಮೇ ಬಿ ಹೇಳಿರ್ತಾರೆ ಅನ್ಕೊಂತೀನಿ. ಬಟ್ ಈ ಒಂದು ಪ್ರೋಮೋದಲ್ಲಿ ತೋರಿಸಿರುವಂಥದ್ದು ಜಸ್ಟ್ ಇದು ಮಾತ್ರ ತೋರಿಸಿದ್ದಾರೆ. ಹೇಳಿದ್ದಾದ್ಮೇಲೆ ರಕ್ಷಿತಾ ಹೇಳ್ತಾರೆ ಸ್ಟ್ರಾಟಜಿ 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 ಅಂತ ಸುಮ್ಮನೆ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಅವಾಗ ಕಾವ್ಯ ಹೇಳುವಂಥದ್ದು, ಸೊ ನೀನು ಅವಾಗ ಹೇಳಿದ್ಯಲ್ಲ ಕಾಲಲ್ಲಿ ಓಟ್ಸ್ ಇದು ಮಾಡ್ತೀನಿ ಅಂತ, ನೀನು ಕೊಟ್ಟಿರುವಂಥ ರೀಸನ್ ಇದು ನಾನು ಹಿಂಗೆ ಮಾಡ್ತೀನಿ ಅಂತ ಕಾಲಲ್ಲಿ ಕಾವ್ಯ ಅವರು ತೋರಿಸ್ತಿದ್ದಾರೆ. ಓಕೆ, ಅಂದ್ರೆ ಅವರ ಒಂದು ಉತ್ತರನೇ ಅವರ ಒಂದು ರೀತಿನಲ್ಲೇ ಕೊಟ್ಟಿರುವಂಥದ್ದು ಕಾವ್ಯ. ಅಂದ್ರೆ ಕೌಂಟರ್ ಅಂತೂ ತುಂಬಾ ಚೆನ್ನಾಗಿ ನಡೀತಾನೆ ಇದೆ. ಬಟ್ ಇದಾದ್ಮೇಲೆ ಕಾವ್ಯ ಹೇಳ್ತಿರುವಂಥದ್ದು ಏನಂತಂದ್ರೆ, ಯಾಕೆ ಭಯ ಆಗ್ತಾ ಇದೆಯಾ, ಹೇಳಿದ್ ಕೇಳಿಸ್ಕೊಳ್ಳೋಕೆ ಮೀಟರ್ ಇಲ್ವಾ ನಿನಗೆ ಅಂತ ಕೇಳ್ತೀರ. ಅಂದ್ರೆ ಇಲ್ಲಿ ಏನಂತಂದ್ರೆ ಅಲ್ಲಿ ರಕ್ಷಿತಾ ಏನಂತಂದ್ರೆ ಏನಾದ್ರು ಹೇಳ್ಬಿಡ್ತಾಳೆ, ಬಟ್ ಅಲ್ಲಿ ನಿಂತ್ಕೊಳ್ಳಲ್ಲ ಅವಳು. ಸ್ಟ್ರಾಟಜಿ ಸ್ಟ್ರಾಟಜಿ ಸುಮ್ಮನೆ ಕಿರ್ಚಾಡ್ಕೊಂಡು ಆ ಬಾಡಿ ಲ್ಯಾಂಗ್ವೇಜ್ನ ಒಂಥರ ಮಾಡ್ಕೊಂಡು ಅವಳು ಏನಾದ್ರು ಹೇಳೋದ ಹೇಳ್ಬಿಡ್ತಾಳೆ, ಬಟ್ ಬೇರೆಯವ್ರು ಹೇಳೋದನ್ನ ಅವಳಿಗೆ ಕೇಳಿಸ್ಕೊಳ್ಳೋದೇ ಇಲ್ಲ, ಸುಮ್ಮನೆ ಕಿರ್ಚಾಡ್ಬಿಡ್ತಾಳೆ. ಎಲ್ಲೂ ನನ್ನ ಒಂದು ಗೇಮ್ನ ಎಕ್ಸ್ಪೋಸ್ ಮಾಡ್ತಾರೇನೋ ಅನ್ನೋ ರೀತಿಯಲ್ಲಿ ಅದು ಒಂದು ರೀತಿಯಲ್ಲಿ ರಕ್ಷಿತಾ ಅದು ಸ್ಟ್ರಾಟಜಿ ಅಂತ ಅನ್ಸುತ್ತೆ. ಸ್ಟ್ರಾಟಜಿ ಆರ್ ಗಿಮ್ ಯಾವ್ದು ಬೇಕಾದ್ರೂ ಹೇಳ್ಬೋದು ನೀವು. ಪಕ್ಕ ಇಲ್ಲಿ ಒಂದು ಕಾನ್ವರ್ಸೇಷನ್ ಅಂತೂ ಒಳ್ಳೆ ರೀತಿ ನಡೀತಾ ಇದೆ. ನೋಡೋಣ ಯಾರು ಯಾರನ್ನ ಎಕ್ಸ್ಪೋಸ್ ಮಾಡ್ತಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಒಂದಂತೂ ಸತ್ಯ ಹೇಳ್ತೀನಿ ಕೇಳಿ, ರಕ್ಷಿತಾ ಇಲ್ಲಿ ಆಡಕ್ ಬಂದಿರುವಂಥದ್ದು ಅವಳು ಚಿಕ್ಕ ಹುಡುಗಿ ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ ಅದು ನಿಮ್ಮ ಒಂದು ಭ್ರಮೆ. ಓಕೆ, ಕೆಲವು ವಿಚಾರದಲ್ಲಿ ಚೆನ್ನಾಗಿ ಆಡಿದಾಳೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ರಘು ಅಂಡ್ ಗಿಲ್ಲಿ ಅಂತ ಬಂದಾಗ ಸೊ ಗಿಲ್ಲಿಗೆ ಲಾಸ್ಟ್ ವೀಕಲ್ಲಿ ನಾಮಿನೇಷನ್ ಮಾಡಿರುವಂಥದ್ದು ನನಗೆ ಇವಾಗೂ ತಲೆಯಲ್ಲಿ ಕೂತ್ಕೊಂಡಿದೆ. ಖಂಡಿತವಾಗ್ಲೂ ಟಾರ್ಗೆಟ್ ಮಾಡೇ ಹೊಡೆದಿರುವಂಥದ್ದು ಗಿಲ್ಲಿಗೆ. Because ಆ ಕಿಚ್ಚನ ಚಪ್ಪಾಳೆ ಆ್ಯಂಡ್ ಆ ಫಸ್ಟ್ ಸೇವ್ ಆಗಿರುವಂಥದ್ದು ಅವಳ ತಲೆಯಲ್ಲಿ ಇನ್ನೂ ಹಂಗೆ ಕೂತಿತ್ತದು ಅವಾಗ ಲಾಸ್ಟ್ ವೀಕಲ್ಲಿ. ಸೊ ಅದಕ್ಕೋಸ್ಕರ ಅದನ್ನ ಟಾರ್ಗೆಟ್ ಡೈರೆಕ್ಟಾಗಿ ಹೊಡೆದು ಬಿಡೋಣ, ಒಂದ್ಸರಿ ಟ್ರೈ ಮಾಡೋಣ ಅಂತಾನೆ ಹೊಡೆದಿರುವಂಥದ್ದು. ಓಕೆ, ಪಕ್ಕಾ ಸ್ಟ್ರಾಟಜಿ, ಪಕ್ಕ ಒಂದು ತಲೆ ಓಡಿಸ್ತಾರೆ. ಯಾಕಂದ್ರೆ ಒಂದೊಂದು ಪಾಯಿಂಟಲ್ಲೂ ಕೂಡ ಹೆಂಗೆ ನಾನು ಎಸ್ಕೇಪ್ ಆಗಬೇಕು, ಒಬ್ಬರನ್ನ ಹೆಂಗೆ ಸಿಗಾಕ್ಬೇಕು ಅನ್ನುವಂಥ ತಲೆ ರಕ್ಷಿತಾಗಿದೆ. ಚಿಕ್ಕ ಹುಡುಗಿ ಅದು ಇದು ಅನ್ಕೊಂಡ್ರೆ ನಿಮ್ ತಪ್ಪು ಅದು. ಅವಳಿಗೆ ಪಕ್ಕಾ ಕ್ಯಾಲ್ಕುಲೇಷನ್ ಇದೆ. ನನ್ನ ಪ್ರಕಾರ ಅಲ್ಲಿ ಟಾಪ್ 3ನಲ್ಲಿ ಒಂದು ಕ್ಯಾಲ್ಕುಲೇಷನ್ ಅಥವಾ ತಂತ್ರಗಾರಿಕೆ ಅಂತ ಬಂದ್ರೆ ರಕ್ಷಿತಾ ಟಾಪ್ 3ನಲ್ಲಿ ನಿಂತ್ಕೊಂತಾಳೆ. ಓಕೆ, ಸುಮ್ಮನೆ ಬಿಗ್ ಬಾಸ್ ಮನೆಗೆ ಬಂದಿಲ್ಲ ಅಕ್ಕ. ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು, ಎಲ್ಲಿ ಸೈಲೆಂಟ್ ಆಗಿರ್ಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಾಗಿದೆ. ಅವಳೇನಾದ್ರೂ ಸಿಗಾಕೋ ಒಂದು ಪರಿಸ್ಥಿತಿ ಬಂದ್ರೆ ಏನು ಗೊತ್ತೇ ಇಲ್ಲ ಅನ್ನೋ ರೇಂಜಿಗೆ ಫೇಸ್ ಎಕ್ಸ್ಪ್ರೆಷನ್ ಸ್ಟಾರ್ಟ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆ್ಯಂಡ್ ನಾನು ಹಾಗಾದ್ರೆ ಮಾತ್ರ ರಕ್ಷಿತಾ ಹೇಳ್ತಾರಲ್ಲ, ಅವಳ ಒಂದು ಏನೇನು ಮಾಡಿದ್ರೆ ಇಲ್ಲಿವರೆಗೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆಗೆ ಅದನ್ನ ನಿಮ್ಮ ಎದುರುಗಡೆ ಎತ್ತಿ ತೋರಿಸ್ತಾ ಇದೀನಿ. ಇನ್ನೂ ಸುಮಾರಿದಾವೆ, ಬಟ್ ಅದನ್ನೆಲ್ಲ ಕೆದ್ಕೊಂತ ಹೋದ್ರೆ ಇನ್ನೂ ಅದು ಬೇರೆನೇ ಆಗುತ್ತೆ. ಓಕೆ, ಸೊ ಅದನ್ನೆಲ್ಲ ಬೇಡ. ಸೊ ಇಲ್ಲಿ ನೋಡ್ತಾ ಇದೀವಿ, ಅವ್ರೇನೋ ಮಾತಾಡಿದಾರೆ, ರಕ್ಷಿತಾ ರೀಸನ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಓಕೆ, ಕೊಡೋ ಟೈಮಲ್ಲೂ ಕೂಡ ಅಷ್ಟೇ, ಅದನ್ನ ಒಂಥರ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಒಂಥರ ಮಾಡ್ಕೊಂಡು ಕೊಡ್ತಾರೆ. ಅದು ಅವರ ಒಂದು ಹವ್ಯಾಸ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಂತಂದ್ರೆ ಕಾವ್ಯ ಹೇಳ್ತಿರ್ಬೇಕಾದ್ರೂ ಕೂಡ ಅಷ್ಟೇ ಒಂದು ಇದರಿಂದನೇ ಕೇಳಿಸ್ಕೊಬೇಕು. ಇವಾಗ ರಕ್ಷಿತಾ ಹೇಳೋ ಟೈಮಲ್ಲಿ ಕಾವ್ಯ ಅಷ್ಟೇ ಒಂದು ಕ್ಲಿಯರ್ ಆಗಿ ಸೈಲೆಂಟ್ ಆಗಿ ಕೇಳಿಸ್ಕೊಂಡ್ರಲ್ವಾ, ಸೊ ಹಾಗೇನ್ ಮಾತ್ರಕ್ಕೆ ಸೊ ಇಲ್ಲಿ ಕಾವ್ಯ ಹೇಳ್ತಿರ್ಬೇಕಾದ್ರೂ ಕೂಡ ಅಷ್ಟೇನೆ ರಕ್ಷಿತ್ ಅವರು ಅಷ್ಟೇ ಒಂದು ನೀಟಾಗಿ ನಿಂತ್ಕೊಂಡು ಕೇಳಿಸ್ಕೊಬೇಕೆ ಹೊರತು ಒಂಥರ ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ಕಿರ್ಚಾಡುವಂಥದ್ದು, ತಲೆನ ಆ ಕಡೆಯಿಂದ ಈ ಕಡೆ ಹಿಂಗೆ ಅಲ್ಲಾಡಿಸುವಂಥದ್ದು ಮಾಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಎಲ್ಲಿ ನನ್ನ ಗೇಮ್ ಎಕ್ಸ್ಪೋಸ್ ಮಾಡ್ತಾರೆ ಅಂತಾನೆ ಈ ತರ ನಾಟಕಗಳನ್ನ ಮಾಡ್ತಿದ್ದಾರೆ ರಕ್ಷಿತಾ ಅಂತ. ಓಕೆ, ಸೊ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾರು ಏನು ಎತ್ತ ಅನ್ನೋಂಥದ್ದು. ನೋಡೋಣ, ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ಸುತ್ತೆ. ನಾವು ಅನ್ಕೊಂಡಿದ್ವಿ ಕಾವ್ಯ ವರ್ಸಸ್ ಗಿಲ್ಲಿ ಆಗ್ಬೋದು ಅಂತ, ಬಟ್ ಇಲ್ಲಿ ಕಾವ್ಯ ವರ್ಸಸ್ ರಕ್ಷಿತಾನೇ ಆಗ್ತಾ ಇದೆ. ಓಕೆ, ನೋಡೋಣ ಏನೇನಾಗುತ್ತೆ ಏನೇನಿಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದು ಹೇಳ್ತಾ ಇದ್ದೀನಿ, ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ನಿಮಗೆ ಯಾರೋ ಒಬ್ಬ ಕಂಟೆಸ್ಟೆಂಟ್ ಇಷ್ಟ ಆದರೆ ದಯವಿಟ್ಟು ಒಬ್ಬರಿಗೆ ಮಾತ್ರ ವೋಟ್ ಮಾಡಿ. 99 ಓಟ್ಗಳನ್ನು ಒಬ್ಬರಿಗೆ ಮಾಡಿ. ನೀವು ಒಂದು 50 ಅವ್ರಿಗೆ, ಇನ್ನೊಂದು 49 ಅವ್ರಿಗೆ, ಅಥವಾ ಇನ್ನೊಂದು 25 ಅವ್ರಿಗೆ ಈ ಥರ ಡಿವೈಡ್ ಮಾಡಿ ಮಾಡಕ್ಕೆ ಹೋಗಬೇಡಿ. ಎಂಥ ಜೊತೆಗಿದ್ದವರು ಕೂಡ ಬಂದು ನಾಮಿನೇಟ್ ಮಾಡ್ತಾರೆ. ನಾಳೆ ಗಿಲ್ಲಿಗೆ ಕಾವ್ಯನೇ ಮಾಡ್ಬೋದು, ಅಥವಾ ರಘು ಆ್ಯಂಡ್ ಗಿಲ್ಲಿಗೆ ಇಬ್ಬರು ಮಧ್ಯೆ ಕಿತ್ಕೊಂಡಿದೆ ಇವಾಗ. ರಕ್ಷಿತಾ ಆ್ಯಂಡ್ ಗಿಲ್ಲಿಗೆ ಮಾಡಿರುವಂಥದ್ದು ನಾಮಿನೇಷನ್ ಲಾಸ್ಟ್ ವೀಕಲ್ಲಿ. ಇವಾಗ ರಘು ಅವರು ಗಿಲ್ಲಿಗೆ ಮಾಡ್ತಿದ್ದಾರೆ. ನಾನು ಅದೇ ಹೇಳ್ತಾ ಇದ್ದೀನಿ, ಫಸ್ಟ್ ಆಫ್ ಆಲ್ ನಿಮ್ಗೆ ಯಾರಿಗಾದ್ರೂ ವೋಟ್ ಮಾಡಬೇಕು ಅಂದರೆ 99 ವೋಟ್ಸು ಕೂಡ ಅವ್ರಿಗೇ ಮಾಡಿ. ಅರ್ಥ ಮಾಡ್ಕೊಳ್ಳಿ, ಇಬ್ಬಿಬ್ಬರ ಮೇಲೆ ದೋಣಿ ಮೇಲೆ ಕಾಲಿಡಕ್ಕೆ ಹೋಗಬೇಡಿ ಅಷ್ಟೇ ನನ್ನ ಒಂದು ಸಜೆಷನ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಓಕೆ, ಇದ್ರ ಮೇಲೆ ನಿಮಗೆ ಇಷ್ಟ ಅಪ್ಪ, ಯಾಕಂದರೆ ಪಕ್ಕದಲ್ಲಿದ್ದಂಥವ್ರನ್ನೇ ಗೂಟ ಇಡಕ್ಕೆ ರೆಡಿಯಾಗಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. Okay, bye bye.